ಅದಕ್ಕಿಂತ ಮೊದಲು ಒಂದಷ್ಟು ಪಾಯಿಂಟ್ಗಳನ್ನು ನೋಡಬೇಕು. ಇವತ್ತು ಮಹತ್ವದ ತೀರ್ಪು, ಇದರ ಹಿನ್ನೆಲೆಯಲ್ಲಿ ಏನೇನು ನಡೀತಾ ಇದೆ, ರಾಜ್ಯ ರಾಜಕೀಯದ ಮೇಲೆ ಇದರ ಪರಿಣಾಮ ಆಗುತ್ತೆ, ನೋ ಡೌಟ್. ಸಿಎಂ ಪರ ಏನಾದರೂ ತೀರ್ಪು ಬಂದರೆ ಅದು ಕಾಂಗ್ರೆಸ್ಗೆ ಒಂದು ಲೆಕ್ಕದಲ್ಲಿ ಅಸ್ತ್ರ. ಗವರ್ನರ್ ವಿರುದ್ಧದ ಹೋರಾಟಕ್ಕೆ ಏನಾದರೂ ಆಯುಧವಾಗಿ ಅದನ್ನು ಬಳಸುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಗವರ್ನರ್ ಪರ ತೀರ್ಪು ಬಂದರೆ ಬಿಜೆಪಿಗೆ ಇನ್ನಷ್ಟು ಬಲ. ಅಂದರೆ ವಿಪಕ್ಷಗಳಿಗೆ ಸಿಎಂ ವಿರುದ್ಧ FIR ದಾಖಲಾಗಬೇಕು ಅಂತ ಬಿಜೆಪಿ ಒತ್ತಾಯಿಸ್ತಾನೇ ಇದೆ. ಇನ್ನು ಆ ಪಟ್ಟನ್ನ ಇನ್ನಷ್ಟು ಗಟ್ಟಿ ಮಾಡುವಂಥ ಸಾಧ್ಯತೆಗಳಿವೆ. FIR ದಾಖಲಾಗಿ ಏನಾದರೂ ತನಿಖೆ ಶುರುವಾಯಿತು ಅಂತಂದರೆ ಅಲ್ಲಿಂದ ಸಂಕಷ್ಟದ ದಿನಗಳು ಶುರುವಾಗ್ತವೆ. ಹೇಗೆ ನೀವು ಮುಂದುವರಿತೀರಿ, ಯಾವ ಮುಖ ಹಿಡ್ಕೊಂಡು ಮುಂದುವರಿತೀರಿ, ರಾಜೀನಾಮೆ ಕೊಡಿ ಅಂತ ಕೇಳುವಂಥ ಸಾಧ್ಯತೆಗಳು ಕೂಡ ಇವೆ. ಯಾಕಂದರೆ ಹಿಂದೆ ಯಡಿಯೂರಪ್ಪನವರ ಸಂದರ್ಭದಲ್ಲಿ ಏನೇನಾಗಿತ್ತು ನಾವು ನೋಡಿದ್ವಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ನಾಯಕರು ಮಾತಾಡ್ತಿರುವಂಥ ರೀತಿಯ ಧಾಟಿನ ಗಮನಿಸಿದಂಥ ಸಂದರ್ಭದಲ್ಲಿ ಕೆಲ ನಾಯಕರುಗಳಂತೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ದಿಲ್ಲಿನಲ್ಲಿ ಆಗಿಲ್ವಾ, ನೀವೇನು ಕಡು ಕಟ್ಟೆ ಹಾಕಿದ್ರು ಕೂಡ ಅಷ್ಟೇನೆ, ದಿಲ್ಲಿನಲ್ಲಿ ಹೆಂಗೆ ಕೇಜ್ರಿವಾಲ್ ಮುಂದುವರೆದ್ರಲ್ಲ ಹಾಗೆ ನಾವು ಮುಂದುವರಿಸ್ತೀವಿ ಹೆಚ್ಚು ಕಡಿಮೆ ಆದರೆ ಅನ್ನುವಷ್ಟರ ಮಟ್ಟಿಗೆ ಹೋಗಿದ್ರು. ಅದರ ಒಂದನ್ನು ಅರ್ಥ ಮಾಡ್ಕೋಬೇಕು, ಸಿದ್ದರಾಮಯ್ಯ ಆ ಮಟ್ಟದ ರಾಜಕಾರಣಿ ಅಲ್ಲ, ನಂಬರ್ 1. ನಂಬರ್ 2 ಏನು ಅಂತಂದರೆ, ದಿಲ್ಲಿಯ ರಾಜಕಾರಣ ಬೇರೆ, ಆಮ್ ಆದ್ಮಿ ಪಾರ್ಟಿಯ ರಾಜಕಾರಣ ಬೇರೆ, ಕೇಜ್ರಿವಾಲ್ ರಾಜಕಾರಣ ಬೇರೆ, ಇಲ್ಲಿನ ಕಾಂಗ್ರೆಸ್ಸಿನ ರಾಜಕಾರಣ ಬೇರೆ, ಸಿದ್ದರಾಮಯ್ಯನವರ ರಾಜಕಾರಣ ಬೇರೆ. ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ಅಷ್ಟು ಸುಲಭವಾಗಿ 40-45 ವರ್ಷಗಳಿಂದ ಒಂದಷ್ಟು ಕ್ರೆಡಿಬಿಲಿಟಿಗಳನ್ನು ಮೇಂಟೈನ್ ಮಾಡ್ಕೊಂಡು ಬಂದಿರುವಂಥ ಸಿದ್ದರಾಮಯ್ಯನವರು ಈ ರೀತಿ ಮುಜುಗರಗಳನ್ನು ಎದುರಿಸ್ತಾರೆ, ಮುಜುಗರಗಳನ್ನು ಎದುರಿಸಿ ಮುಂದುವರಿತಾರೆ ಅಂತ ಹೇಳಕ್ಕೆ ಸಾಧ್ಯನಾ? ಇವೆಲ್ಲವೂ ಕೂಡ ಇವತ್ತಿನ ತೀರ್ಪನ್ನು ಆಧರಿಸಿದೆ. ಇವತ್ತಿನ ತೀರ್ಪೇನು ಅನ್ನುವಂಥದ್ದು ಇದೆಯಲ್ಲ, ಇದೆಲ್ಲದನ್ನ ಆಧರಿಸಿದೆ. ಇನ್ನು ಸಹಜವಾಗಿಯೇ ಕೈಪಾಳ್ಯ ಇದನ್ನು ಬಹಳ ಕುತೂಹಲದಿಂದ ನೋಡ್ತಾ ಇದೆ, ಏನಾಗಬಹುದು ಅಂತ. ಸಾಮಾನ್ಯ ಸಂಗತಿ ಅಲ್ಲ. 136 ಕ್ಷೇತ್ರಗಳಲ್ಲಿ ಗೆದ್ದು ಪ್ರಚಂಡ ಬಹುಮತದಿಂದ ಸರ್ಕಾರ ರಚನೆ ಮಾಡಿರುವಂಥ ಸರ್ಕಾರಕ್ಕೆ ಈ ರೀತಿ ಮುಜುಗರ ಆಗ್ಬಿಟ್ರೆ ಪಕ್ಷದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಪ್ರತಿ ವಿಚಾರಗಳ ಬಗ್ಗೆನೂ ಕೂಡ ಕಾಂಗ್ರೆಸ್ಸಿನ ನಾಯಕರುಗಳು ಹೈಕಮಾಂಡ್ಗೆ ವರದಿ ಕೊಡ್ತಾನೆ ಇದ್ದಾರೆ. ಏನು ಬೇಕಾದರೂ ಬೆಳವಣಿಗೆಗಳಾಗ್ಬಿಡ್ಬೋದು. ಮೊನ್ನೆ ಸಿದ್ದರಾಮಯ್ಯನವರು ಮಾತಾಡಿದಂಥ ರೀತಿ ನಾವು ಗಮನಿಸಿದ್ವಿ. ಎಲ್ಲೋ ಒಂದು ಕಡೆಗೆ ಮೊದಲ ಬಾರಿ ಈ ರಾಯಣ್ಣನ ಉದಾಹರಣೆ ಹೇಳ್ತಾ ಹೇಳ್ತಾ ರಾಯಣ್ಣನ ಸೋಲಿಗೆ ಯಾರು ಕಾರಣರಾದರು, ಅವ್ರ ಕಡೆಯವರೇ ಕಾರಣರಾದರು ಅಂಥೇಳಿ ನನ್ನ ವಿರುದ್ಧ ಏನೇನು ಷಡ್ಯಂತ್ರಗಳು ನಡೀತಾ ಇದೆ ಅದಕ್ಕೆ ನಮ್ಮವರೇ ಕಾರಣ ಅನ್ನುವಂಥ ಮಾತುಗಳನ್ನು ಪರೋಕ್ಷವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದು. ಇದೆಲ್ಲ ನೋಡುವಂಥ ಸಂದರ್ಭದಲ್ಲಿ ಇವತ್ತಿನ ತೀರ್ಪು ಏನಿದೆಯಲ್ಲ, ತೀರ್ಪು ವೆರಿ ಇಂಪಾರ್ಟೆಂಟ್. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಮೋದ್ ನಮ್ಮ ಜೊತೆಗಿದ್ದಾರೆ. ಪ್ರಮೋದ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ, ತೀರ್ಪು ಏನಾದರೂ ಬರಲಿ, ಒಂದು ರಾಜಕೀಯದ ಒಂದು ಹೊಸ ತಿರುವು ಇಲ್ಲಿಂದ ಶುರುವಾಗುತ್ತೆ, ಬಹಳ ಚಟುವಟಿಕೆಗಳು ಇಲ್ಲಿಂದ ಶುರುವಾಗುತ್ತೆ ಅಂತ ತುಂಬ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಯಾಕಂದರೆ ರಮೇಶ್ ಅವ್ರ ಜೊತೆ ನಾವು ಇಲ್ಲಿ ತನಕ ಮಾತಾಡಿದ್ವಿ, ಅದನ್ನು ತಾವು ಆಲಿಸಿದ್ರಿ. ರೇ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ, ಅಂದರೆ ಏನಾದರೂ ರಾಜ್ಯಪಾಲರಿಗೆ ಮತ್ತೆ ಅದನ್ನು ವಾಪಸ್ ಕಳಿಸಿದರೆ ಅಥವಾ ದೂರುದಾರರ ಪರವಾಗಿ ಬಂದರೆ, ಮುಖ್ಯಮಂತ್ರಿಗಳ ಪರವಾಗಿ ಬಂದರೆ ಅಂತ 12 ಗಂಟೆಗೆ ತೀರ್ಪು ಬರ್ತಾ ಇದೆ. ಸಹಜವಾದಂಥ ಕುತೂಹಲ ಇದ್ದೇ ಇದೆ. ಇದು ಹೊಸ ರಾಜಕೀಯ ಬೆಳವಣಿಗೆಗೆ ಯಾವ ರೀತಿ ಕಾರಣ ಆಗಬಹುದು ಪ್ರಮೋದ್?
ರಂಗನಾಥ್, ವೆರಿ ಇಂಪಾರ್ಟೆಂಟ್ಲಿ ಇವತ್ತಿನ ತೀರ್ಪೇನಿದೆ ರಾಜ್ಯ ರಾಜಕೀಯದಲ್ಲೂ ಕೂಡ ಒಂದು ಮೈಲಿಗಲ್ಲು ತೀರ್ಪು. ನಾವು ಬೇರೆ ಬೇರೆ ಉದಾಹರಣೆಗಳನ್ನ ಕೊಡ್ತೀವಿ, ಪ್ರಮುಖವಾಗಿ ಬೊಮ್ಮಾಯಿ ತೀರ್ಪನ್ನ ಕೊಡ್ತೀವಿ, ಬೇರೆ ರೀತಿಯಂತಹ ತೀರ್ಪುಗಳನ್ನ ಉಲ್ಲೇಖಿಸಿ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಘಟನೆಗಳಾದಂತಹ ಸಂದರ್ಭದಲ್ಲಿ ಅದು ಹೇಗೆ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಆಯಿತು ಅಂತ. ಬಹುಶಃ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಕೂಡ ಇವತ್ತು ಬರ್ತಾ ಇರುವಂತಹ ತೀರ್ಪು, ಅಫ್ಕೋರ್ಸ್ ಇದು ಹೈಕೋರ್ಟ್ನ ತೀರ್ಪೇ ಆಗಿರ್ಬೋದು, ಆದ್ರೆ ರಾಜಕಾರಣದ ಮಟ್ಟಿಗೆ ರಾಜಭವನ ಮತ್ತು ರಾಜ್ಯ ಸರ್ಕಾರದ ನಡುವೆ ಆಗ್ತಾ ಇರುವಂತಹ ತಿಕ್ಕಾಟಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತೀರ್ಪು ಏನಿದೆ ಖಂಡಿತವಾಗ್ಲೂ ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪಾಗೋದ್ರಲ್ಲಿ ಯಾವುದೇ ಅಚ್ಚರಿ ಏನಿಲ್ಲ ಅಥವಾ ಯಾವುದೇ ಅನುಮಾನವೇನಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಲೀಗಲ್ ಆಸ್ಪೆಕ್ಟಿನ ಹೊರಗಾಗಿ ನೋಡೋದಾದ್ರೆ, ರಾಜಕೀಯವಾಗಿ ನೋಡೋದಾದ್ರೆ ಕೂಡ ರಾಜಕೀಯವಾಗಿ ಕೂಡ ಇದರಲ್ಲಿ ಸಾಕಷ್ಟು ಬೆಳವಣಿಗೆಗಳು ಖಂಡಿತವಾಗ್ಲೂ ಇದೆ. ರಾಜಕಾರಣದಲ್ಲಿ ನೋಡೋದಾದ್ರೆ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಗಂಭೀರವಾಗಿ ಪ್ರಕರಣವನ್ನು ಸ್ವೀಕರಿಸಲಾಗ್ತಾ ಇದೆ, ಗಂಭೀರವಾಗಿ ಪ್ರಕರಣವನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಂದ್ ವೇಳೆ ಏನಾದ್ರು ಈ ತೀರ್ಪು ಕಾಂಗ್ರೆಸ್ ಪರವಾಗಿ, ಅಂದ್ರೆ ಸಿದ್ದರಾಮಯ್ಯನವರ ಪರವಾಗಿ ಬಂದ್ರೆ ಖಂಡಿತವಾಗ್ಲೂ ಬಿಜೆಪಿಗೆ, ಇನ್ಫ್ಯಾಕ್ಟ್ ಕಾಂಗ್ರೆಸ್ಗೆ ಬಹುದೊಡ್ಡ ಅಸ್ತ್ರ ಸಿಕ್ಕಂತೆ ಆಗತ್ತೆ. ಬಿಜೆಪಿ ವಿರುದ್ಧ, ಅದರಲ್ಲೂ ರಾಜ್ಯಪಾಲರ ವಿರುದ್ಧ ಒಂದು ಅಸ್ತ್ರ ಸಿಕ್ಕಂತೆ ಆಗತ್ತೆ. ರಾಜಭವನವನ್ನ ಬಿಜೆಪಿ ಮಿಸ್ಯೂಸ್ ಮಾಡ್ಕೋತಾ ಇದೆ ಅಂತ ನಿರಂತರವಾದಂತ ಏನು ಆರೋಪ ಮಾಡಿದ್ರು, ಅದಕ್ಕೆ ಪೂರಕವಾಗಿ ಇನ್ನಷ್ಟು ಅಭಿಯಾನ, ಇನ್ನಷ್ಟು ಕ್ಯಾಂಪೇನ್ಗಳನ್ನ ಖಂಡಿತವಾಗ್ಲೂ ಅಗ್ರೆಸಿವ್ ಆಗಿ ಕಾಂಗ್ರೆಸ್ ಮಾಡುತ್ತೆ. ಅಟ್ the same time ಬಿಜೆಪಿಗೆ ಏನಾದರೂ ರಾಜ್ಯಪಾಲರ ಪರವಾಗಿ ಏನಾದ್ರು ತೀರ್ಪು ಬಂದ್ರೆ ಸಹಜವಾಗಿ ಬಿಜೆಪಿ ಇನ್ನಷ್ಟು ಅದರ ಮನೋಬಲ ಜಾಸ್ತಿ ಆಗತ್ತೆ. ಅಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ರಂಗನಾಥ್, ಇದನ್ನ ನೋಡೋದಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಕುತೂಹಲ ಇದೆ. ಯಾವ ರೀತಿ ಬಿಜೆಪಿ ನಾಯಕರು ನೋಡ್ತಾ ಇದ್ದಾರೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ನ ನಾಯಕರು ತುಂಬಾ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಈ ಒಂದು ತೀರ್ಪಿನಿಂದ ರಾಜ್ಯದ ಪವರ್ ಪಾಲಿಟಿಕ್ಸ್ ಇಂದ ಪವರ್ ಪಾಲಿಟಿಕ್ಸ್ ಬದಲಾಗತ್ತಾ ಅನ್ನುವಂತ ಒಂದು ಆಂತರಿಕವಾದಂಥ ಚರ್ಚೆ ಖಂಡಿತವಾಗ್ಲೂ ಕಾಂಗ್ರೆಸ್ ಪಾಳ್ಯದಲ್ಲೇ ನೋಡ್ಲಾಗ್ತಾ ಇದೆ. ಹೀಗಾಗಿ ಬಿಜೆಪಿ ಪಾಳ್ಯಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾಳ್ಯ ಒಳಗಡೆ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲೇ ಅಂತ್ಯವಾಗುವಂತಹ ಸಾಧ್ಯಾಸಾಧ್ಯತೆ ಹೆಚ್ಚಿದೆ. ಆದ್ರೆ ರಾಜಕೀಯವಾಗಿ ಕಾಂಗ್ರೆಸ್ ಮನೆಯೊಳಗೆ ಸಾಕಷ್ಟು ಬೆಳವಣಿಗೆ ಆದ್ರೂ ಕೂಡ ಅಚ್ಚರಿ ಏನಿಲ್ಲ, ಒಂದ್ ವೇಳೆ ಈ ತೀರ್ಪು ಸಿದ್ದರಾಮಯ್ಯನವರ ವಿರುದ್ಧ ಬಂದ್ರೆ. ರಂಗನಾಥ್.
ಓಕೆ ಪ್ರಮೋದ್, ತಾವು ಹೇಳಿದ್ರಿ ಲ್ಯಾಂಡ್ ಮಾರ್ಕ್ ತೀರ್ಪಾಗಬಹುದು ಅನ್ನುವಂಥ ಮಾತು. ನೋಡಿ, ಅದು ಲ್ಯಾಂಡಿಗೆ ಸಂಬಂಧಪಟ್ಟಿರುವಂಥದ್ದು ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಸಂಗತಿ. Thank you very much ತಮ್ಮೆಲ್ಲ ಮಾಹಿತಿಗೆ ರಮೇಶ್ ಮತ್ತೆ ಪ್ರಮೋದ್ ಶಾಸ್ತ್ರಿ. ಇನ್ನು ರಾಜ್ಯ ರಾಜಕೀಯದ ಮೇಲೆ ಇದರ ಪರಿಣಾಮ ಯಾವ ರೀತಿ ಬೀರುತ್ತೆ ಅದರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಪ್ರಮೋದ್ ಸಾಕಷ್ಟು ಸಂಗತಿಗಳನ್ನು ನಮಗೆ ಹೇಳ್ತಾ ಇದ್ರು. ನಿಜಕ್ಕೂ ಕಾಂಗ್ರೆಸ್ಸಿನ ಒಳಗಡೆನೇ ಒಂದು ಗುಂಪು ಕಾಯ್ತಾ ಇದೆ, ಇವತ್ತು ಏನಾಗಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಅದಕ್ಕೆ ನಾನು ಹೇಳಿದೆ, ಇವತ್ತಿನಿಂದ ರಾಜಕೀಯದ ಹೊಸ ಚಟುವಟಿಕೆಗಳ ಆರಂಭ ಆದರೆ ಆಶ್ಚರ್ಯ ಇಲ್ಲ. ಒಂದು ಬೆಳವಣಿಗೆಗೆ ಈ ಸಂಗತಿ ನಾಂದಿ ಆದರೆ ಆಶ್ಚರ್ಯ ಇಲ್ಲ. ಲ್ಯಾಂಡ್ ಮಾರ್ಕ್ ತೀರ್ಪು ಅದು ಲ್ಯಾಂಡಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ತನಕ ಯಾವುದೇ ಗುರುತರವಾದಂಥ ಆರೋಪಗಳನ್ನು ಎದುರಿಸದ ಮುಖ್ಯಮಂತ್ರಿಗಳು ಈ ರೀತಿ ಒಂದು ಗುರುತರವಾದಂಥ ಆರೋಪವನ್ನು ಎದುರಿಸೋದಿದೆಯಲ್ಲ, ಸಾಮಾನ್ಯ ಸಂಗತಿ ಅಲ್ಲ, ಅದು ಸಾಮಾನ್ಯ ಸಂಗತಿ ಅಲ್ಲ.
ನಾವು ತೋರಿಸ್ತಾ ಇದ್ದೀವಿ ಆರಂಭದಿಂದ CM ಪರವಾದ ಯಾವ ರೀತಿ ಆಯಿತು, CM ವಿರುದ್ಧದ ವಾದ ಯಾವ ರೀತಿ ಆಯಿತು, ಏನು ಎತ್ತ ಎಲ್ಲ ವಿವರಗಳನ್ನು ನಾವು ನಿಮಗೆ ಗ್ರಾಫಿಕ್ಸ್ ಮುಖಾಂತರ ನಾವು ನಿಮಗೆ ಹಾಕ್ತಾ ಇದ್ದೀವಿ. ಇಡೀ ಕೇಸ್ ನಡೆದು ಬಂದಂಥ ಹಾದಿಯ ಬಗ್ಗೆ ನಿಮಗೆ ವಿವರಗಳನ್ನು ಕೊಡ್ತಾ ಇದ್ದೀವಿ. ಅದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಇಲ್ಲಿಂದ ಪಕ್ಷದಲ್ಲಿ ಅಪಸ್ವರಗಳು ಜಾಸ್ತಿ ಆದರೂ ಕೂಡ ಆಶ್ಚರ್ಯ ಇಲ್ಲ, ಬೇರೆ ಬೇರೆ ಚಟುವಟಿಕೆಗಳು ಶುರುವಾದರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ಒಂದು ಸಂಗತಿನ ನಾವು ನೀವು ಯೋಚನೆ ಮಾಡಬೇಕು. ಏನು ಅಂದರೆ, ಇವಾಗ ಏನಾದರೂ ತೀರ್ಪು ಏನಾದರೂ ತೀರ್ಪುದಾರರ ದೂರುದಾರರ ಪರವಾಗಿ ಬಂದರೆ ಮುಖ್ಯಮಂತ್ರಿ ಡೆಫಿನೆಟ್ಲಿ ಸುಪ್ರೀಂ ಕೋರ್ಟಿನ ಬಾಗಿಲನ್ನು ತಟ್ತಾರೆ. ಏನಾದರೂ ಮುಖ್ಯಮಂತ್ರಿಗಳ ಪರವಾಗಿ ಏನಾದರೂ ಬಂದರೆ ಈ ದೂರುದಾರರೇನಿದ್ರಲ್ಲ ಅವರು ಸುಪ್ರೀಂ ಕೋರ್ಟಿನ ಕದವನ್ನು ತಟ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ನೇಹಮಯಿ ಕೃಷ್ಣ ಈಗಾಗಲೇ ಮಾತಾಡಿದ್ದಾರೆ. ಅಂದರೆ